Sirsi ತಾಲೂಕಿನವನಾಗಿ ನಾನು ಇವರ ಮೇಲಿನ ಪ್ರೀತಿಯ ಒಂದು ದ್ಯೋತಕವಾಗಿ ಅವರಿಗೆ ಗೌರವಾರ್ಪಣೆಯನ್ನು ಮಾಡ್ತಾ ಇದ್ದೇನೆ.
ಇದ್ದಾರೆ SM Hegde Hirekayur.
ಇವತ್ತಿನ ಈ ಭವ್ಯ ಕಾರ್ಯಕ್ರಮದಲ್ಲಿ ಸನ್ಮಾನಗೊಳ್ಳುತ್ತಿರುವಂತಹ ನಮ್ಮೆಲ್ಲರ ಆದರಣೀಯ ಆತ್ಮೀಯ ಕಲಾವಿದರಾದ ಬಂಗಾರೇಶ್ವರ ನಾಯಕ್ ಪೂಜಾರವರೇ, ಇವತ್ತಿನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂಥ LJ Hegde ಅವರೇ, VS Hegde ಅವರೇ, ನಾಗರಾಜ್ ಜೋಶಿ ಅವರೇ, ಇನ್ನುಳಿದಂತೆ ಆಸೀನರಾಗಿರುವಂಥ ನನ್ನೆಲ್ಲ ಆತ್ಮೀಯ ಮಿತ್ರರೇ, ಈ ಒಂದು ಕಾರ್ಯಕ್ರಮಕ್ಕೆ ಬಹು ಆಸಕ್ತಿಯಿಂದ ಬಿಡುವು ಮಾಡಿಕೊಂಡು ಬಹಳ ಅಭಿಮಾನದಿಂದ ನೆರೆದಿರುವಂತಹ ಎಲ್ಲ ಇವತ್ತು ಈ ಭಾಗ ಒಂದೇ ಅಲ್ಲ, ಬಹುಶಃ ಇವತ್ತಿನ ಕಾರ್ಯಕ್ರಮಕ್ಕೆ ನನಗೆ ತಿಳಿದ ಹಾಗೆ ಸಿದ್ದಾಪುರ ತಾಲೂಕೊಂದಲ್ಲ, ತಾಲೂಕಿನ ಎಲ್ಲೆಯನ್ನು ಮೀರಿ ಕಲಾಭಿಮಾನಿಗಳು ಆಗಮಿಸ್ತಾ ಇದ್ದಾರೆ ಹೇಳುವಂತಹ ಒಂದು ನಂಬಿಕೆ ನನಗಿದೆ. Yakshagana ಕಲೆ ನಮ್ಮ ಜೀವನಾಡಿ, ನಮ್ಮ ಸಂಸ್ಕೃತಿಯನ್ನ ಬಹುಶಃ ಇಷ್ಟು ದಿವಸಗಳ ಕಾಲ, ಇಷ್ಟು ವರ್ಷಗಳ ಕಾಲ ಜೀವಂತವಾಗಿಟ್ಟಿದ್ರೆ ಅದರಲ್ಲಿ Yakshagana ದ ಕೊಡುಗೆ ತುಂಬಾ ಮಹತ್ವದ್ದು. ಸಣ್ಣ ಮಕ್ಕಳಿಗೆ ರಾಮಾಯಣ, ಮಹಾಭಾರತ ಕಥೆಗಳನ್ನೇ ಹೇಳಿ ಅವರಿಗೆ ಸಂಸ್ಕಾರವನ್ನು ಕೊಟ್ಟು ಯಾವುದು ಒಳಿತು, ಯಾವುದು ಕೆಡುಕು, ಯಾವ ಒಳ್ಳೆಯ ಕೆಲಸ, ಯಾವ ಕೆಟ್ಟ ಕೆಲಸವನ್ನು ಮಾಡಬಾರದು, ಕೆಟ್ಟ ಕೆಲಸ ಮಾಡಿದವರಿಗೆ ಎಂಥ ದುರ್ಗತಿ ಪ್ರಾಪ್ತ ಆಗ್ತದೆ ಹೇಳುವಂತನ್ನ Yakshagana ದ ಆಖ್ಯಾನಗಳ ಮೂಲಕ ರಾಮಾಯಣ ಮಹಾಭಾರತಗಳ ಕಥೆಗಳನ್ನ Yakshagana ದ ರೂಪದಲ್ಲಿ ಅಳವಡಿಸಿ ಆ ಮೂಲಕವಾಗಿ ಸಂಸ್ಕಾರ ಕೊಟ್ಟಂತಹ ಈ ಒಂದು ಕಲೆ, ಆ ಕಲೆಯನ್ನ ಉಳಿಸಿ ಬೆಳೆಸಿಕೊಂಡು ಹೋಗುವಂತಹ ನಿಟ್ಟಿನಲ್ಲಿ ನಮ್ಮೆಲ್ಲರ ಕರ್ತವ್ಯ ಇದೆ, ಜವಾಬ್ದಾರಿ ಇದೆ. ಈ ಒಂದು Yakshagana ಕಲೆಯನ್ನ ಎಲ್ಲೂ ತಾವು ಅಭಿಮಾನದಿಂದ ನೋಡಿ, ಯಾಕಂದ್ರೆ ಸನ್ಮಾನಿತರಾದಂಥ ಪೂಜಾರವರು ಅವರು ಎಲ್ಲೂ ಟ್ರೈನಿಂಗ್ ತಗೊಂಡು ಅಥವಾ ಯಾರ ಕೆಳಗೂ ಸಣ್ಣ ಪುಟ್ಟ ವೇಷಗಳನ್ನು ಮಾಡಿ ಆ ರೀತಿಯಲ್ಲಿ ಕಲಾವಿದರಾಗಿ ಬೆಳೆದು ಬಂದವರಲ್ಲ. ಅವರು ಅಭಿಜಾತ ಕಲಾವಿದರು. ಅವರಲ್ಲಿ ಕಲೆಯ ಬಗ್ಗೆ ಆಸಕ್ತಿ ಹಾಗೂ ಧಾರ್ಮಿಕ ಚಿಂತನೆ, ರಾಮಾಯಣ ಮಹಾಭಾರತ ಕಥೆಗಳನ್ನೆಲ್ಲ ಆ ಒಂದು ಸತ್ವವನ್ನ ತಾನು ತಿಳಿದುಕೊಳ್ಳಬೇಕು, ತಿಳ್ಕೊಂಡ ನಂತರ ಅದನ್ನ ಜನರಿಗೆ ಮುಟ್ಟಿಸುವಂತಹ ಒಂದು ಜವಾಬ್ದಾರಿಯನ್ನ ನಾನು ಹೊರಬೇಕು ಹೇಳುವಂತಹ ಒಂದು ಕಳಕಳಿಯಿಂದ ಇವತ್ತು ಈ Yakshagana ಕಲೆಯನ್ನ ಬಹುಶಃ ಈ ಭಾಗದಲ್ಲಿ ಒಂದು ಮನರಂಜನೆ ಕಲೆಯ ಜೊತೆಗೆ Yakshagana ನಾವು ನೋಡ್ಲಿಕ್ಕೆ ಹೋಗ್ತೇವೆ. ಬಹುಶಃ ಕತೆಗಳನ್ನು ಕೇಳಲಿಕ್ಕ, ಕತೆಗಳನ್ನು ಎಷ್ಟೋ ಬಾರಿ ಕೇಳಿರ್ತೇವೆ ನಾವು, ರಾಮಾಯಣ ಮಹಾಭಾರತ ಕತೆಗಳನ್ನು ಎಷ್ಟೋ ಬಾರಿ ಕೇಳಿರ್ತೇವೆ. ಆದ್ರೆ ಪುನಃ ಪುನಃ Yakshagana ನೋಡಿರ್ತೇವೆ. ಆ Yakshagana ನೋಡ್ಲಿಕ್ಕೆ ಮನರಂಜನೆಯು ಒಂದು ಪ್ರಮುಖವಾದ ಅಂಶ. ಯಾಕಂದ್ರೆ ಎಲ್ಲೂ ನಮ್ಮ ಈ ಒಂದು Yakshagana ದಿಂದ ಮನರಂಜನೆಯ ಕೊರತೆ ಆಗಲಿಲ್ಲ. ಅದರೊಳಗೂ ನಮ್ಮ ಈ ಭಾಗದಲ್ಲಿ ಆದಂತಹ ಎಷ್ಟೋ Yakshagana ಗಳನ್ನ ನಾನು ನೋಡಿದ್ದೇನೆ. ಸನ್ಮಾನ್ಯ ಪೂಜಾರವರ ಒಂದು ಆತ್ಮೀಯ ಒಡನಾಡಿಯೂ ಹೌದು, ಒಂದು ಮಿತ್ರನಂತೂ ಹೌದು. ಅವರ ಕಲೆಯನ್ನ ಬಹಳ ಪ್ರೀತಿಯಿಂದ ಆಸಕ್ತಿಯಿಂದ ನಾನು ಹೋದಲ್ಲೆಲ್ಲ ನೋಡಿದವನು ಹೌದು. ಅಂತಹ ಒಂದು ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಲಿಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಸನ್ಮಾನಿತರು ಇವತ್ತು ತಮ್ಮ ಸನ್ಮಾನವನ್ನ ಸ್ವೀಕರಿಸಲಿಕ್ಕೆ ಅರ್ಹತೆಯನ್ನು ಪಡೆದಂಥವರು. ಆ ಮೂಲಕವಾಗಿ ಇಷ್ಟೆಲ್ಲ ಈ ಜನಸ್ತೋಮ ಏನು ಸೇರಿದೆ ಇಲ್ಲಿ, ಅವರೆಲ್ಲರ ಆದರಾಭಿಮಾನಗಳನ್ನು ಗಳಿಸಿದವರು. ನಾನು ಒಂದು ಮಾತನ್ನ ಹೇಳಬಲ್ಲೆ, ವೃತ್ತಿ ಮೇಳದಲ್ಲಿ ಕೆಲಸ ಮಾಡಿದಂಥ ಎಷ್ಟೋ ಕಲಾವಿದರನ್ನ ನಾವು ನೋಡಿದ್ದೇವೆ. ಎಲ್ಲ ಒಂದು ಸಂದರ್ಭದಲ್ಲಿ ಕಲೆಯ ಒಂದು ಅಭಿವ್ಯಕ್ತಿಗೊಳಿಸ್ಲಿಕ್ಕೆ ಅಥವಾ ಆ ಪಾತ್ರಕ್ಕೆ ಜೀವಂತಿಕೆಯನ್ನು ನೀಡಲಿಕ್ಕೆ ಅಥವಾ ಆ ಪಾತ್ರಕ್ಕೆ ನ್ಯಾಯ ಒದಗಿಸಲಿಕ್ಕೆ ಎಷ್ಟು ಬಾರಿ ವಿಫಲ ಆದ್ದನ್ನು ನಾವು ನೋಡಿದ್ದೇವೆ.
ಒಂದು ಮಾತನ್ನು ಹೇಳ್ತೇನೆ, ನನಗೆ ವಿಶ್ವಾಸ ಇದೆ, ಇವತ್ತಿನ ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೀತದೆ. ಒಂದು ಪಾತ್ರವನ್ನ, ಆ ಒಂದು Yakshagana ವನ್ನ, ಆಖ್ಯಾನವನ್ನ ಬಹು ವ್ಯವಸ್ಥಿತವಾಗಿ ಮನರಂಜನೆಗೆ ಯಾವುದೇ ಕೊರತೆ ಆಗದಂತೆ ಇವತ್ತಿನ ಕಾರ್ಯಕ್ರಮ ನಡೀತದೆ. ಆ ಒಂದು ದೃಷ್ಟಿಯಲ್ಲಿ ಸನ್ಮಾನಿತರಾದಂಥ ಪೂಜಾರವರು ಅವರನ್ನು ಮಾಡ್ತಾರೆ, ತಮಗೆಲ್ಲರನ್ನು ನಿರಾಶೆಗೊಳಿಸುವುದಿಲ್ಲ ಅಂತ ವಿಶ್ವಾಸ ಇದೆ. ಅದರಂತೆ ಉಳಿದ ಕಲಾವಿದರು ಹವ್ಯಾಸ ಕಲಾವಿದರಾಗಿದ್ದಿದ್ರು ಸಹ ಅವರೆಲ್ಲರೂ ತಮ್ಮ ತಮ್ಮ ಪಾತ್ರಗಳನ್ನ ಯಶಸ್ವಿಯಾಗಿ ನಡೆಸ್ತಾರೆ, ಆಯಾ ಪಾತ್ರಕ್ಕೆ ನ್ಯಾಯ ಒದಗಿಸ್ತಾರೆ ಹೇಳುವಂತ ಒಂದು ವಿಶ್ವಾಸ, ಭರವಸೆ ನನಗಿದೆ. ಈ ಒಂದು ಸನ್ಮಾನಿತರಾದಂತಹ ಬಂಗಾರ ನಾಯಕರು ಬಹುಶಃ ಅವರು ಈ ನಮ್ಮ ಭಾಗ ಒಂದೇ ಇಲ್ಲ, ಸಿದ್ದಾಪುರ, ಸಾಗರ, ಸೊರಬ, Sirsi ತಾಲೂಕಿನ ಕೆಲವು ಕಡೆಗಳು ಸಹ ತಮ್ಮ ಆಖ್ಯಾನವನ್ನ, ತಮ್ಮ ಪಾತ್ರವನ್ನ ಪ್ರದರ್ಶನ ಮಾಡಿದ್ದಾರೆ. ಆದ್ರಿಂದ.
ಬಹುಶಃ ಭಾಷಣ ಅನ್ನೋದು ಅಷ್ಟು ರುಚಿಯಾಗ್ಲಿಕ್ಕಿಲ್ಲ. ಆದರೂ ವೇದಿಕೆಯ ಧರ್ಮದ ಪ್ರಕಾರ ಒಂದೆರಡು ಮಾತುಗಳನ್ನ ಆಡಬೇಕು ಎನ್ನುವ ವಿನಂತಿಯನ್ನ ಸಂಘಟಕರು ಮಾಡಿದ್ರಿಂದ ಏನು ಮಾತಾಡಬೇಕು ಅಂತ ಆಲೋಚನೆ ಮಾಡುವಂತಾಗಿದೆ. ಈಗಾಗಲೇ ನಾಗರಾಜ್ ಜೋಶಿಯವರು ಹಾಸಿಕಟ್ಟಾದ ವಿಶಿಷ್ಟ ಸಂಭ್ರಮದ ಸಂಸ್ಕೃತಿಯ ಬಗ್ಗೆ ಹೇಳಿದ್ದಾರೆ. ನಾನು ಒಂದೆರಡು ಸಲ ಈ ಕಡೆಗೆ ಬಂದಿದ್ದೆ. ಒಮ್ಮೆ ಈ ವೇದಿಕೆಯ ಮೇಲೆ ಒಂದು ತಾಳಮದ್ದಳೆಯಲ್ಲಿ ಅರ್ಥ ಹೇಳುವಂತ ಅವಕಾಶ ಲಭ್ಯ ಆಗಿತ್ತು. ಯಾವಾಗಲೇ Yakshagana ಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಕ್ಕೆ ಈ ಕಡೆಗೆ ಬಂದರೂ ಕೂಡ, ಅಥವಾ ಯುವಜನೋತ್ಸವದ ಅಂತ ಒಂದು ವಿಶಿಷ್ಟ ಕಾರ್ಯಕ್ರಮದ ಸಂದರ್ಭದಲ್ಲಿ ಬಂದಾಗಲೂ ಕೂಡ ಜನಸ್ತೋಮ ಮಾತ್ರ ಇದಕ್ಕೆ ಯಾವಾಗಲೂ ಕೊರತೆ ಆಗಲಿಲ್ಲ. ಹಾಗಾಗಿ ನಿಮ್ಮನ್ನೆಲ್ಲ ಕಂಡಾಗ ನಾನು ಏನ್ ಮಾತಾಡಬೇಕು, ಎಷ್ಟು ಮಾತಾಡಬೇಕು ಅನ್ನೋದೇ ಗೊಂದಲ. ಎಲ್ಲರೂ ಆತ್ಮೀಯವಾಗಿ ಇಷ್ಟೊಂದು ಸಂಭ್ರಮದಿಂದ ಸೇರಿರುವಾಗ ಎಲ್ಲರ ಬಗ್ಗಾಗಿಯೂ ಎರಡೆರಡು, ಎಲ್ಲರ ವಿಚಾರವಾಗಿ ಎರಡೆರಡು ಮಾತನಾಡಿದ್ರು ಬಹುಶಃ ಬೆಳತನಕ ಮಾತಾಡ್ಬೋದು ಅಂತ ಬಹಳ ಮಾತಾಡುವ ಸಂದರ್ಭ ಬಂದಾಗಲೆಲ್ಲ ನಾವು ಕಡಿಮೆ ಮಾತಾಡೋದು ಒಳ್ಳೆಯದು ಅಂತ ಅನಿಸ್ತದೆ.
ಕೋರಿ ಒಂದು ನಿಮಿಷ ಮೌನಾಚರಣೆ ಮಾಡಿದ್ದೇವೆ. ಅವರಿಗೆ ಚಿರಶಾಂತಿ ಸಿಗಲೆಂದು, ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲೆಂದು ನಾವೆಲ್ಲ ಬೇಡ್ಕೊಂಡಿದ್ದೇವೆ. ಅತ್ಯುತ್ತಮವಾದಂತಹ ಒಂದು ಕಾರ್ಯಕ್ರಮ. ನಮ್ಮಲ್ಲಿ ವಿಶೇಷವಾದಂತಹ ಈ ಸನ್ಮಾನಿಸುವುದು ಇಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಗೈದಂಥವರಿಗೆ, ಹಿರಿಯ ಚೇತನಗಳಿಗೆ ನಾವು ಸನ್ಮಾನ ಮಾಡತಕ್ಕಂಥದ್ದು ಏನಿದೆ, ಇದು ನಮ್ಮನ್ನ ನಾವು ಗೌರವಿಸಿಕೊಂಡಾಗೆ. ಗೌರವಿಸು ಜೀವನವ, ಗೌರವಿಸು ಚೇತನವ ಅಂಥೇಳಿ ಅವರು ಹಿರಿಯರಾದ ಸಹಿತ ಅವರಲ್ಲಿರುವ ಚೈತನ್ಯ ಹೇಳುವಂತಹದ್ದು ಈಗಲೂ ಸಹಿತ ವೇದಿಕೆಯಲ್ಲಿ ವೇಷವನ್ನು ಧರಿಸಿ ಕುತ್ಕೊಂಡಿದ್ದಾರೆ. ಅವರ Yakshagana ಕಲೆಗೆ ನೀಡಿದಂತಹ ಕೊಡುಗೆ ಏನಿದೆ ಅದನ್ನ ನಾವು ಪರಿಗಣಿಸಿ ವೇದಿಕೆಯಲ್ಲಿರುವ ನಾವು ತಮ್ಮೆಲ್ಲರ ಪರವಾಗಿ, ಎಲ್ಲ ಕಲಾಭಿಮಾನಿಗಳ ಪರವಾಗಿ ಗೌರವಿಸಿದ್ದೇವೆ. ಅವರು ಚಿರಕಾಲ ಬಾಳ್ಲಿ, Yakshagana ದ ಕಲೆಗೆ ನಿರಂತರವಾದ ಸೇವೆಯನ್ನ ಸಲ್ಲಿಸ್ತಾ ಇರ್ರಿ. ಅವರ ಏನು ವೇಷಭೂಷಣಗಳು ಈಗಲೂ ಸಹಿತ ಕೌರವನ ವೇಷದಲ್ಲಿ ಏನು ರಸಾದನ್ನು ನಮ್ಗೆ ನೀಡಲಿದ್ದಾರೆ, ಅದು ನಿರಂತರವಾಗಿ ನಾವು ನೋಡುವಂತಾಗ್ಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ತೇವೆ. ಅಂತೆಯೇ ನಮ್ಮಲ್ಲಿ ಎರಡು ವಿಷಯಗಳನ್ನು ನಾವು ಹೇಳ ಬಯಸ್ತೇನೆ. ಈ ಒಂದು ಮಹಾನ್ ಸಂಸ್ಕೃತಿಯಲ್ಲಿ ನಮಗೆ Yakshagana ದ ಕೊಡುಗೆ ಎಷ್ಟಿದೆ ಅಂತಂದ್ರೆ ಅದು ಹೇಳಲಿಕ್ಕೆ ತೀರದು. ನಾವು ಯಾವುದೇ ಕವಿತೆಯನ್ನ ಅಥವಾ ಭಾಗವತವನ್ನ, ಮಹಾಭಾರತವನ್ನ, ರಾಮಾಯಣವನ್ನ ಸಾಮಾನ್ಯ ಜನರು ಓದದೇ ಇದ್ರು ಸಹಿತವಾಗಿ ಅದನ್ನ ಮೌಖಿಕವಾಗಿ ಆಗಲಿ, ಹಾಡಿನ ಮುಖಾಂತರವಾಗಿ ಆಗಲಿ, Yakshagana ದಂತಹ ಕಲೆ ಮುಖಾಂತರವಾಗಿ ಆಗಲಿ ಸಾಮಾನ್ಯ ಜನರಿಗೆ ಇವನ್ ಓದ್ಲಿಕ್ಕೆ ನಮ್ಮಲ್ಲಿ ಬರದೇ ಇದ್ದಂತಹ ಜನಾಂಗದವರಿಗಾಗಲಿ ಸಹಿತ ಮನೆ ಮನೆಗೆ ಮುಟ್ಟಿಸುವಂತಹ ಕೆಲಸವನ್ನ ಇಂತಹ ಮಹಾನ್ ಕಲೆ ಮಾಡಿದೆ. ಈ ಕಲೆ ಮುಖಾಂತರವಾಗಿ ಕವಿಗಳು ಹೇಳಿದ್ದಾರೆ, ಬಹಳ ಚಂದ ಮಾಡಿ ಹೇಳಿದ್ದಾರೆ. ಕುರಿತೋದದೆಯಂ ಕಾವ್ಯ ಪರಿಣತ ಮತಿಗಳು ಅಂತೇಳಿ ನಮ್ಮವ್ರ ಕುರಿತು ಹೇಳಿದ್ದಾರೆ. ನಾವು ಅದ್ರ ಕುರಿತು ಯಾವುದು ಓದದೇ ಇದ್ರು ಸಹಿತವಾಗಿ ಕಾವ್ಯದ ಬಗ್ಗೆ ಅಷ್ಟು ಪರಿಣಿತಿಯನ್ನು ನಾವು ಹೊಂದಿದ್ದೇವೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತೇವೆ. Yakshagana ಮುಗಿದ ನಂತರ ವಾರಗಟ್ಟಲೆ ಒಬ್ಬೊಬ್ಬರ ವೇಷದ ಬಗ್ಗೆ ಅವರು ಆ ವೇಷಭೂಷಣವನ್ನ ತೊಟ್ಕೊಂಡು ಆ ಹಿಂದಿನ ಮಹಾಭಾರತ, ರಾಮಾಯಣದಂತಹ ಕೆಲವು ವ್ಯಕ್ತಿಗಳ ಚಿತ್ರಣವನ್ನ ಹತ್ತೋಡಿ ಹತ್ತೋಡಿ ಜಾಗದಲ್ಲಿ ಆ ಭಾವವನ್ನು ತುಂಬಿಕೊಂಡು ತಾದಾತ್ಮ್ಯ ಭಾವದಿಂದ ಅದೇ ವ್ಯಕ್ತಿ ತಾನೇ ಅಂತ ಪರಿಗಣಿಸಿ ಆ ಕಲೆಯನ್ನು ನಿರೂಪಣೆಯನ್ನು ಮಾಡ್ತಾರೆ. ಅದರಿಂದ ನಾವು ಕಲ್ತ್ಕೊಂಡಿದ್ದೇವೆ. ಹಾಗಾಗಿ ಇದೊಂದು ಕಲೆಯ ಕೊಡುಗೆ ಕನ್ನಡ ಭಾಷೆಗೆ ಬಹಳ ಮಾತ್ರವಾಗಿ ನೀಡಿದೆ. ಕನ್ನಡ ಭಾಷೆ ಸಂಪೂರ್ಣವಾಗಿ 100% ಉಳಿದಿದೆ ಅಂತಂದ್ರೆ Yakshagana ಕಲೆಯಲ್ಲಿ. ಹಾಗಾಗಿ ಕನ್ನಡಕ್ಕೆ ಅವರು ಸೇವೆ ಸಲ್ಲಿಸಿದ್ದು ಹಾಗೂ Yakshagana ಕ್ಕೆ ಸೇವೆ ಸಲ್ಲಿಸಿದ್ದು ಇವೆಲ್ಲವನ್ನು ಪರಿಗಣಿಸಿ ನಾವೆಲ್ಲ ಸೇರಿ ಅವರಿಗೆ ಗೌರವಿಸಿದ್ದೇವೆ. ತುಂಬಾ ಸಂತೋಷದ ಸಂಗತಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ನವರಸಯುಕ್ತವಾದಂತಹ ಕಲೆ, ಈ ಕಲೆ ಆಸ್ವಾದಿಸಲಿಕ್ಕೆ Yakshagana ವನ್ನು ಕೇಳಲಿಕ್ಕೆ ತಾವೆಲ್ಲ ನೆರೆದಿದ್ದೀರಿ. ಸನ್ಮಾನ ಕಾರ್ಯಕ್ರಮ ನೆರವೇರಿದೆ. ಸನ್ಮಾನಿತರು ಒಂದೆರಡು ಮಾತನಾಡಲಿದ್ದಾರೆ. ನಂತರ ಈ Yakshagana ಛಲದಂಕ ಚಕ್ರೇಶ್ವರ ಗದಾಯುದ್ಧದ ಭಾಗ ಅದನ್ನಂತೆಲ್ಲ ಆಹ್ವಾನಿಸಲಿಕ್ಕೆ ತಾವು ಬಂದಿದ್ದೀರಿ, ಅದನ್ನು ಆಸ್ವಾದಿಸಿ ಅವರಿಗೆ ಪ್ರೋತ್ಸಾಹ ನೀಡಲಿಕ್ಕೆ ಬಂದಿದ್ದೀರಿ. ಬಹಳ ಸಂತೋಷ ವಿಷಯ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ತಾವೆಲ್ಲ ಸೇರಿದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ಸಮಯದಾನ ಮಾಡ್ತಾ ನಾನು ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು. ಅವರು ಕೇವಲ ಅಧಿಕಾರಿಗಳಲ್ಲದೆ ನಮ್ಮ ಯಾವತ್ತೂ ಕಾರ್ಯಕ್ರಮಕ್ಕೆ ತಮ್ಮ ಸಂಪೂರ್ಣ ಸಹಕಾರವನ್ನ ನೀಡ್ತಾ ಇರುವಂತವರು. ಈಗ ಸನ್ಮಾನಿತರ ಆಗಿರುವಂತಹ ಶ್ರೀಯುತ ಪೂಜಾರರು ಎರಡು ಮಾತನಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಅಧ್ಯಕ್ಷರೇ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರೇ, ಎಲ್ಲ ತಿಳಿದಿರುವಂತಹ ಬುದ್ಧಿಗಳೇ, ಮಾನ್ಯರೇ, ಹಿರಿಯ ಕಿರಿಯರೇ, ಹರ್ಷಿಕಟ್ಟ ಪಂಚಾಯತ್ ಅಲ್ಲದೆ Sirsi ಸಿದ್ದಾಪುರಗಳಿಂದಲೂ ಹಳಿಗಳ ಪೂಜಾರ ಗೌರವ ಮಾಡ್ತಾರೆ ಬಂದಿದ್ದೀರಿ. ಅದಕ್ಕಾಗಿ ಆಯಾಸ, ಆರೋಗ್ಯ ಸರಿಯಿಲ್ಲ, ಆದರೂ ಹೆಸರು ಹಾಕಿದ್ದಾರೆ. ಮಾಡ್ತೇನೆ ಹೇಳಿದ್ದೇನೆ, ಒಪ್ಪಿಕೊಂಡಿದ್ದೇನೆ ಮತ್ತು ವೇಷ ಕಟ್ಟಿದ್ದೇನೆ. ನೂರಾರು ವಾರದಲ್ಲಿ ತಪ್ಪಾಗ್ತದೆ, ತಪ್ಪನ್ನು ಬಚ್ಚಿಟ್ಟು ನನ್ನ ಪ್ರಯತ್ನವನ್ನು ಮಾಡ್ತೇನೆ. ನನಗೆ ಮಾಡಿದಂತಹ ಈ ಸನ್ಮಾನವನ್ನು Yakshagana ದ ಬಳಗರಿಂದ, ಹರ್ಷಿಕಟ್ಟ ಪಂಚಾಯತ್ ವತಿಯಿಂದ ಎಲ್ಲ ಮಿತ್ರರು ಸೇರಿ ಮಾಡಿದಂತಹ ಸನ್ಮಾನ ಎಲ್ಲರಿಗೂ ಸಲ್ಲಿಸಲು ಹೇಳ್ಕೊಳ್ತೇನೆ.
ಒಳ್ಳೆ ಊಟ ಮಾಡಬೇಕು ಅಂದ್ರೆ ಅಡುಗೆ ಮೊದಲು ಮಾಡಲೇಬೇಕು. ಹಾಗಾಗಿ ಒಂದ್ ಎರಡು ಮಾತನ್ನ ಆಡೋದು ಅನಿವಾರ್ಯ ಕೂಡ ಹೌದು ಇಲ್ಲಿ. ಯಾಕೆಂದ್ರೆ ಹಳಿಯಾಳದ ಪೂಜಾರರು ಕೌರವನ ಮಾಡ್ತಾ ಇದ್ದಾರೆ, ಅದನ್ನು ನೀವು ಅನೇಕ ಜನರು ನೋಡಿದ್ದೀರಿ. ಅವರಿಗೆ ಹಾಡು ಹೇಳುವ ನಾನು ಮತ್ತೆ ಅವ್ರ ಬಗ್ಗೆ ತುಂಬಾ ಮಾತಾಡೋದಿಲ್ಲ, ಯಾಕೆಂದ್ರೆ ನಮ್ಮ ಮನೆಯವರಲ್ಲೇ ಒಬ್ಬರನ್ನೊಬ್ಬರು ನಾವು ಹೊಗಳ್ಕೊಂಡಂಗ ಆಗ್ಬೋದು ಅಂತ ಹೆಮ್ಮೆಯ ಸಂಗತಿ ಅಂತ ಮಾತ್ರ ಹೇಳ್ತಾ ಕಡತೋಕರ ಬಗ್ಗೆ ಒಂದು ನಾಲ್ಕು ಮಾತನ್ನ ಆಡುವ ಇಷ್ಟ.
ಹೇಳಿದ್ದಾರೆ. ಅದಕ್ಕೆ ಒಂದು ಸಾಕ್ಷಿಯಾಗಿ ಇಲ್ಲಿ ಸೇರಿದಂತ ಬಹುಸಂಖ್ಯಾತ ಕಲಾಭಿಮಾನಿಗಳೇ ಇದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಇಂದಿನ ಈ ಪೂಜಾರರ ಸನ್ಮಾನ ಮತ್ತು ವೇಷ ಈ ಕಾರ್ಯಕ್ರಮದ ಬಗ್ಗೆ ಕಾರ್ಯಕ್ರಮವನ್ನ ಸುದ್ದಿ ಸಿಕ್ಕಿದ ತಕ್ಷಣ ನೀವೆಲ್ಲರೂ ಆಗಮಿಸಿದಿರಿ. ಅಂದ್ರೆ ಈ ಕಲಾಭಿಮಾನಿಗಳನ್ನ, ಕಲಾಸಕ್ತರನ್ನ ಬಡಿದೆಬ್ಬಿಸಿ ಇಲ್ಲಿಗೆ ಕರ್ಕೊಂಡು ಬಂದಿದೆ ಅಂತ ಹೇಳ್ಬೋದು. ಆನಂತರ ಇಂದಿನ ಈ ಕಾರ್ಯಕ್ರಮ ನನ್ನ ಮಟ್ಟಿಗೆ ಎರಡು ರೀತಿಯಿಂದ ವಿಶಿಷ್ಟವಾಗಿದೆ ಮತ್ತು ಇಂದು ನನಗೆ ತುಂಬಾ ಸಂತೋಷವಾಗಿದೆ. ಇದೊಂದು ಅವಿಸ್ಮರಣೀಯ ದಿನ ಅಂತ ಹೇಳ್ಬೋದು. ಯಾತಕ್ಕೆಂದ್ರೆ ಇಲ್ಲಿ ಪೂಜಾರಂತ ಒಂದು ಹಿರಿಯ Yakshagana ಕಲಾವಿದರನ್ನ ಸನ್ಮಾನಿಸುವುದು, ಈ ಸನ್ಮಾನ ಒಂದು ಸಾರ್ಥಕ ಸನ್ಮಾನ ಅಂತ ಹೇಳ್ಬೋದು. ಯಾಕೆಂದ್ರೆ ಈ ಶಾಲು ಹೊದಿಸುವುದು, ಹಾರ ಹಾಕುವುದು ಅಥವಾ ಕಿಂಚಿತ್ ಕಾಣಿಕೆ ನೀಡುವುದು ಇವೆಲ್ಲ ಸಾಂಕೇತಿಕ. ಆದರೆ ಈ ಒಂದು ಕಾರ್ಯಕ್ರಮದಲ್ಲಿ ಹಿರಿಯ ಕಲಾವಿದರು ಏನು ಭಾಗವಹಿಸ್ತಾ ಇದ್ದಾರೆ. ಇದೇ ಒಂದು ಕಾರ್ಯಕ್ರಮದಲ್ಲಿ 2-3 ಜನ ಹೊಸ ಕಲಾವಿದರು ತಯಾರಾಗ್ತಾ ಇದ್ದಾರೆ. ಹೊಸ ಕಲಾವಿದರು ವೇಷವನ್ನು ಮಾಡ್ತಾ ಇದ್ದಾರೆ. ಇದು ನಿಜವಾಗಿ ಒಬ್ಬ ಒಳ್ಳೆಯ ಕಲಾವಿದರಿಗೆ, ಕಲಾಭಿಮಾನಿಗೆ ಒಂದು ಸಾರ್ಥಕವಾದಂತಹ ಒಂದು ಸನ್ಮಾನ ಕಾರ್ಯಕ್ರಮ ಅಂತ ಹೇಳ್ಬೋದು. ಇನ್ನು ಈ ಪೂಜಾರಂತ, ಯಾಕಂದ್ರೆ ಬಂಗಾರ ನಾಯಕರು ಅಂತ ಹೇಳ್ತಾರೆ, ಆದ್ರೆ ಅವರಿಗೆ ಸಾಮಾನ್ಯವಾಗಿ ಪೂಜಾರರು ಅಂತ ಹೇಳ್ತೇವೆ. ಪೂಜಾರರು ಅಂದ್ರೆ ನಾವು ಆತ್ಮೀಯವಾಗಿ ಅವರೊಂದಿಗೆ ಬಹಳ ಸಮೀಪ ಬಂದಂತೆ ಅನಿಸ್ತದೆ. ಅವರು ಕಲೆಯ ಆರಾಧಕರು ಹೌದು, ದೇವಿ ಮಹಿಷಾಸುರ ಮರ್ದಿನಿಯ ಆರಾಧಕರು ಹೌದು. ಆದ್ರಿಂದ ಅವರು ಪೂಜಾರರು. ಇಂಥ ಒಂದು ಹಳೆ
ಕಾರ್ಯಕ್ರಮಕ್ಕೆ ವಂದನಾರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಎಲ್ ಜಿ ಹೆಗಡೆಯವರಿಗೂ, ನಮ್ಮ ಆತ್ಮೀಯವಾದ ಪ್ರೀತಿಯ ಸನ್ಮಾನವನ್ನು ಸ್ವೀಕಾರ ಮಾಡಿದಂತಹ ಪೂಜಾರವರಿಗೂ, ಎಸ್ ಎಂ ಹೆಗಡೆಯವರಿಗೂ, ಸತೀಶ್ ಹೆಗಡೆಯವರಿಗೂ, ವಿ ಎಸ್ ಹೆಗಡೆಯವರಿಗೂ, ಎಂ ಕೆ ನಾಯ್ಕರಿಗೂ ಹಾಗೂ ಸೊನ್ನ ನಾಗರಾಜ್ ಜೋಶಿ ಅವರಿಗೂ ಈ ವೇದಿಕೆಯನ್ನು ಅಲಂಕರಿಸಿ ಈ ಕಾರ್ಯಕ್ರಮವನ್ನು ಚೆಂದಗೊಟ್ಟಿ ಕಾಣಿಸಿಕೊಟ್ಟಿದ್ದಕ್ಕಾಗಿ ಹೃತ್ಪೂರ್ವಕವಾದಂತಹ ಕೃತಜ್ಞತೆಯನ್ನು ಸಮರ್ಪಿಸ್ತಾ ಇದ್ದೇನೆ.
ವಂದಿಸುವೆ ಶಾರದೆಗೆ, ವಂದಿಸುವೆ ಶಾರದೆಗೆ ಚಕ್ರಾಕ್ಷಮರನಿಯದಿ.
ತೈ ತೈ ತದ್ದಿನವೇ ತದ್ದಿನ ತಾತೈ ತದ್ದಿನವೇ ದಿತ್ತಾಗಡ್ತ ತೊರಗಡಗಡ್ತ ದಿತ್ತ ತಯ್ಯತ್ತ ದಿನ ದೇಂ ದೇಂ.
ಎಲ್ಲಿಗೆ ಹೋದನು ಕುರುಕುಲ ಮಲ್ಲನು, ಎಲ್ಲಿಗೆ ಹೋದನ ಕುರುಕುಲ ಮಲ್ಲನು, ನಮ್ಮನು ವಂಚಿಸಿ ನಿಲ್ಲದೆ ತಾನೇ ಕೈದನು ಬಲ್ಲವರಾರಿದನು, ನಿಲ್ಲದೆ ತಾನೇ ಕೈದನು ಬಲ್ಲವರಾರಿದನು. ಆ
ಅಣ್ಣ ಧರ್ಮರಾಯ, ಶ್ರೀಕೃಷ್ಣ ಪರಮಾತ್ಮನ ಕರುಣೆಯ ಕಟಾಕ್ಷದಿಂದಾಗಿ ನಾವು ಕಳೆದುಕೊಂಡಿರುವಂತಹ ಅಜ್ಞಾತವಾಸವನ್ನು ಅನುಭವಿಸಿದ್ದೇವೆ. ಅದು ಪರಮಾತ್ಮನ ಅನುಗ್ರಹದಿಂದ ನಾವು ಸಂಪೂರ್ಣ ಅವರ ಆನಂದವನ್ನು ಧರಿಸಿಕೊಂಡು ಮುಗಿಸಿಕೊಂಡು ಹಸ್ತಿನಾವತಿಗೆ ಬಂದು ಆದರೆ ಕೊಟ್ಟಂತಹ ದ್ರುಪದ ರಾಜ ಒಳವಳಿ ಕೊಟ್ಟಿರುವಂತಹ ಒಂದು 7 ಅಕ್ಷೋಣಿ ಸೇನೆ ಬಲವನ್ನು ನಾವು ಒಡಗೂಡಿಕೊಂಡು ಕೌರವನಲ್ಲಿರತಕ್ಕಂತಹ 11 ಅಕ್ಷೋಣಿಯ ಸೇನೆಯೊಂದಿಗೆ ಕುರುಕ್ಷೇತ್ರವನ್ನು ಧಾವಿಸಿ ಬಂದಿರುವಂತಹ ಅರಿಗಳನ್ನು ಮಾತಿಸಿ ಪಾಂಡವರ ಪರಾಕ್ರಮ ಎನ್ನುವುದನ್ನು ತೋರಿಸಿದ್ದೇವೆ.
ಹ ಹ ಹೌದು ಹ ಹೌದು ಹ
ಅಲ್ಲದೆ ಇಂದು ಬೆಳಿಗ್ಗೆ ನಮ್ಮ ಮಾವನಾದ ಶಲ್ಯನು ಕುಡಿದು ಕುಪ್ಪಳಿಸಿ ನಮ್ಮೊಡನೆ ಯುದ್ಧಕ್ಕಾಗಿ ಬಂದಿರುವನನ್ನು ಕಂಡು ನಾವು ಅವನನ್ನು ಸಹ ನಾವು ಕೊಂದು ಮುಗಿಸಿದಂತಾಗಿದೆ.
ಹ ಹ ಹ ಹೌದು
ಇಂದು ಎಣಿಸಿದಾಗ 16ನೇ ದಿನದ ಯುದ್ಧ
ಹ್ಮ್ ಹೌದು
ಆಯಿತು.
ಹ್ಮ್
ಆ ಶ್ರೀಹರಿಯ ಕರುಣದಿಂದ ಯುದ್ಧ ಪ್ರಾರಂಭದಿಂದ ಅಂದಿನ ಇಂದಿನವರೆಗೂ ನಮ್ಮ ಪಾಲಿಗೆ ಜಯವೇ ದೊರಕಿತು.
ಹ ಹೌದು ಹ್ಮ್
ಆದರೆ ಎಲ್ಲವನ್ನು ಕಳೆದುಕೊಂಡು ಕುರುಕ್ಷೇತ್ರದಲ್ಲಿ ಒಂಟಿಗಳಾಗಿ ಛಲದಿಂದ ಓಡಾಡುತ್ತಿರುವಂತಹ ಕೌರವ, ಆದರೆ ಅವನನ್ನು ಇಂದು ಹೋಗಿ ಎದುರಿಸಿ ಅವನನ್ನು ಸಹ ಯುದ್ಧದಲ್ಲಿ ಕೊಲ್ಲಬೇಕೆನ್ನುವಂತಹ ಉದ್ದೇಶದಿಂದ ಹೋಗಿ ಎಲ್ಲರೂ ಮುತ್ತಿದಾಗ ನೀವು ಎಲ್ಲರೂ ಇದ್ದಿದ್ರಲ್ಲ, ಆದರೆ ಏನು ಮಾಡೋಣ ಹೇಳು, ನಮ್ಮ ಕೈ ತಪ್ಪಿಸಿ ಓಡಿ ಹೋದ ಹೇಳಿ ಕೌರವ
ಹ ಹ ಹ ಹ್ಮ್ ಹ ಹ್ಮ್ ಹೌದು ಹ ಹೌದು, ರಣರಂಗದಿಂದ ವಿಮುಖನಾದ.
ವಿಮುಖನಾದ.
ಸತ್ಯ.
ಆದರೆ ಅಷ್ಟಕ್ಕೆ ಬಿಡಲಿಲ್ಲ.
ಹ ಹ್ಮ್
ನಮ್ಮ ಕುರುಕ್ಷೇತ್ರದ ಮೂಲೆ ಮೂಲೆ ಮೂಲೆಯನ್ನು ಸಹ ಅವನ ಬೆನ್ನು ಹತ್ತಿ ನಾವು ಹುಡುಕಿದೆವು, ಆದರೂ ಸಿಗಲೇ.
ಹ ಹೌದು.
ಅನುಜ
ಅಣ್ಣ,
ಈಗ ಅವನನ್ನು ಎಲ್ಲಿ ಹೋಗಿದ್ದಾನೆ ಎನ್ನುವುದನ್ನು ಹುಡುಕಬೇಕಲ್ಲವೋ?
ಹ
ಕೊಡುವ.
ತೊಂದರೆ ಎಲ್ಲಿಗೆ ಹೋಗಿದ್ದಾನೆ ಎನ್ನುವಂಥ ಸುಳಿವೇ ನಮಗೆ ಗೊತ್ತಾಗಲಿಲ್ಲ.
ಅವನ ಹ
ಆದರೆ
ಅವನ ಇರುವಿಕೆಯನ್ನ ಕಂಡುಹಿಡಿಯುವುದಕ್ಕಾಗಿ ಹುಡುಕುತ್ತಾ
ಹುಡುಕುತ್ತ ಹೋಗೋಣ. ಹೋಗುವ ಹೇಳಿ.
ನವಕೋಟಿ ದೈತ್ಯರ ಜನನಾಥ ಕೇಳಿಂತು ನವಕೋಟಿ ದೈತ್ಯರ, ನವಕೋಟಿ ದೈತ್ಯರ ಅನುವಾರದೊಳಗೆ ಮಾರುತಿಯು, ಅನುವಾರದೊಳಗೆ ಮಾರುತಿಯು ಇನ್ನ ಜಾತ ನಿಡೆಗಟ್ಟಿ ವನಜಾಕ್ಷಗೆರಗಿ, ಇನ್ನ ಜಾತ ನಿಡೆಗಟ್ಟಿ ವನಜಾಕ್ಷಗೆರಗಿ ಬೆಂದನದ ತುದಿಗೇರಿ ಕುಳ್ಳಿರನು. ಇತ್ತ ಕುರುಕ್ಷೇತ್ರದೊಳು ಕುರುರಾಯ ಅದನೆ.